ನಮಸ್ಕಾರ ಕರ್ನಾಟಕ. ಇವತ್ತು KKRDB ಅಂದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಸಂಸ್ಥೆ ಏನಿದೆ, ಅದರ ಕೇಂದ್ರವಾಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆಯ ಸ್ಥಿತಿಗತಿ ಬಗ್ಗೆ ಒಂದು ಶಾಂಪಲ್ ತಮ್ಮೆದುರಿಗೆ ತರ್ತಾ ಇದ್ದೇನೆ. ಇದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಮಣ್ಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಒಂದು ಹೆಲ್ತ್ ಸಬ್ ಸೆಂಟರ್ ಶಿವೂರಲ್ಲಿದೆ. ಸುಮಾರು ವರ್ಷಗಳಿಂದ ಅಲ್ಲಿ ಹೆಲ್ತ್ ಸೆಂಟರ್ ಇದೆ. ಆ ಹೆಲ್ತ್ ಸೆಂಟರ್ ಮೇಲೆ ಆರೋಗ್ಯಂ ಪರಮಂ ಧನಂ ಅಂತ ಬರ್ದಾರೆ. ಎಂಥ ಮುತ್ತಿನಂಥ ಶಬ್ದಗಳು ಬರ್ದಾರೆ ಅಂದರೆ ಇದಕ್ಕೆ ನಾವು ಯಾವುದೇ ಒಂದು ತೂಕ ಹಾಕಲಿಕ್ಕೆ ಆಗಲಾರ್ದಂಥ ಮಾತು ಅಲ್ಲಿ ಬರೆದು ಬಿಟ್ಟಿದ್ದಾರೆ. ಅಲ್ಲಿ ನಾವು ಸರ್ಪ್ರೈಸ್ ಆಗಿ ವಿಸಿಟ್ ಮಾಡಿದಾಗ ಒಂದು ಹಳೆ ಕಟ್ಟಡ ಇದೆ, ಅದಕ್ಕೆ ಹೊಂದಿಕೊಂಡು ಒಂದು ಹೊಸ ಕಟ್ಟಡ, ಅಂದರೆ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಅಂತಕ್ಕಂಥ ಒಂದು ಯೋಜನೆಯಲ್ಲಿ ಸರ್ವರಿಗೂ ಆರೋಗ್ಯ ಒದಗಿಸುವ ಸಂಯೋಜಿತ ಯೋಜನೆಯಲ್ಲಿ ಒಂದು ಕೋಣೆಯನ್ನು ಕಟ್ಟಿದ್ದಾರೆ. ಆ ಕೋಣೆಗೆ ನಾವು ಸುಮಾರು ಬೆಳಗ್ಗೆ 11 ಗಂಟೆಗೆ ಹೋದಾಗ ಅಲ್ಲಿರ್ತಕ್ಕಂಥ ಒಂದು ಲಾಕ್ ಕೀಲಿ ರಾರಾಸ್ತಿತ್ತು, ಅಲ್ಲಿ ಯಾರೂ ಇರಲಿಲ್ಲ. ಅದಕ್ಕೆ ಹೊಂದಿಕೊಂಡೇ ಹಳೆ ಬಿಲ್ಡಿಂಗು, ಅದಕ್ಕೆ ಚೆನ್ನಾಗಿ ಕಂಪೌಂಡ್ ಇದೆ, ಒಳ್ಳೆಯ ದುಡ್ಡು ಖರ್ಚು ಮಾಡಿದ್ದಾರೆ. ಆದರೆ ಅಲ್ಲಿ ಒಳಗಿನ ಸ್ಥಿತಿಗತಿ ನೋಡಿದರೆ ಭಯಂಕರವಾಗಿತ್ತು. ಏನಿದೆ, ಇಡೀ ಆವರಣದಲ್ಲಿ ಹುಲ್ಲುಗಾವಲು ದೃಶ್ಯಾವಳಿಗಳಲ್ಲಿ ತಮಗೆ ತೋರಿಸ್ತೇನೆ. ಆ ನಂತರ ಆ ಒಂದು ಹಳೆಯ ಕಟ್ಟಡದಲ್ಲಿ ಈಗ ರೋಗಿಗಳಿಗೆ ಪರೀಕ್ಷಿಸಲಿಕ್ಕೆ ಒಂದು ಟೇಬಲ್ ಇರ್ತದೆ, ಸಬ್ ಸೆಂಟರ್ ಇದ್ರೂ ಕೂಡ. ಆ ಟೇಬಲ್ ಮೇಲೆ ಛತ್ತಿನಿಂದ ಬಿದ್ದಿರ್ತಕ್ಕಂಥ ಎಲ್ಲ ಸಿಮೆಂಟಿನ ಗಲೀಜಿತ್ತು. ಇನ್ನೂ ಒಳಹೊಕ್ಕು ನೋಡಿದಾಗ ಅಲ್ಲಿ ಒಂದು ಎಮರ್ಜೆನ್ಸಿ ಬೆಡ್ಡಿಗೆ ಏನಾದರೂ ಸಲೈನ್ ಏನಾದರೂ ಹಾಕಬೇಕಾದ್ರೆ ಅದಕ್ಕೊಂದು ಬೆಡ್ಡು, ಅದೂ ಕೂಡ ಹಾಗೆ, ಅಲ್ಲಿ ಯಾರೂ ಒಳಗೆ ಹೋಗಿರೋದಿಲ್ಲ. ಅದರ ಹೊಂದಿಕೊಂಡೇ ಇರ್ತಕ್ಕಂಥ ಕೋಣೆಯಲ್ಲಿ ಬಹಳ ಗಂಭೀರವಾಗಿ ಮಾತನಾಡಬೇಕಾಗ್ತದೆ. ಕಣಕಿ ಇದೆ ಅಂದ್ರೆ ಸಬ್ ಸೆಂಟರ್ದವರು ಅಲ್ಲಿ ಏನಾದರೂ ಎಮ್ಮೆಗಳ ಸಾಗಾಣಿಕೆ ಮಾಡ್ತಾರ, ಆ ಹಾಲು ವೈದ್ಯಾಧಿಕಾರಿಗಳಿಗೆ ಕೊಡ್ತಾರ ಗೊತ್ತಿಲ್ಲ ನಮಗೆ. ಆ ನಂತರ ಕೋಳಿಗಳಿದ್ದು ಏನು ಇವರೇ ಸಾಗಾಣಿಕೆ, ಕೋಳಿ ಸಾಗಾಣಿಕೆ ಮಾಡ್ತಾರ ಗೊತ್ತಿಲ್ಲ. ಇನ್ನೊಂದು ಮುಖ್ಯವಾಗಿ ಒಂದು ಒಳ್ಳೆಯ ನಾಯಿ ಇತ್ತು. ಈ ಒಂದು ಆರೋಗ್ಯದ sub centre, health sub centre ಕೋಳಿ ಸಲುವಾಗಿದೇನೋ, ನಾಯಿ ಸಲುವಾಗಿದೇನೋ, ಅಥವಾ ಕಣಿಕೆ ಇಡುವುದಕ್ಕಿದೇನೋ? ಇಡೀ ಆವರಣ ಕೆಟ್ಟದಾಗಿ ವಾಸನೆ ಬರ್ತಕ್ಕಂಥ ಹುಲ್ಲುಗಾವಲು, ಒಂದು ಸೈಡಿಗಿರ್ತಕ್ಕಂಥ ಒಂದು ಹೊಸ ಬಿಲ್ಡಿಂಗ್ದಲ್ಲೂ ಕೀಲಿದೆ, ಯಾರೂ ಇಲ್ಲ. ಅಲ್ಲಿ ಗ್ರಾಮಸ್ಥರು ಮಾತನಾಡಿದ್ದಾರೆ, ನಿಮಗೆ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತೀವಿ. ಈಗ ಇದು ಆಯುಷ್ಮಾನ್ ಆರೋಗ್ಯ ಮಂದಿರ ಇದೆ ಇಲ್ಲಿ ಶಿವರಲ್ವಾ? ನಿಮ್ಮ ಹೆಸರು?
ಸಿದ್ದಪ್ಪ ಅಂದ್ರೆ ಸರ್.
ಸಿದ್ದಪ್ಪ.
ಸಿದ್ದಪ್ಪ ಕುಂಬಾರ ಹತ್ರ ಸರ್.
ಸಿದ್ದಪ್ಪ ಕುಂಬಾರ. ಇಲ್ಲಿ ಡಾಕ್ಟರ್ ಯಾರಾದರೂ ಬರ್ತಾರಾ?
ಯಾರು ಬರೋದಿಲ್ಲ ಸರ್ ಇಲ್ಲಿ.
ಒಟ್ಟ ಬರಂಗಿಲ್ಲ?
ಯಾರು ಬರೋದಿಲ್ಲ ರೀ.
ಎಷ್ಟು ವರ್ಷದಿಂದ ಇದು?
ಮತ್ತೆ ಒಂದು 10 ವರ್ಷ ಆಯ್ತು ರೀ, ಯಾರು ಬರೋದಿಲ್ಲ.
10 ವರ್ಷ ಐತಿ, ಯಾರು ಬರಂಗಿಲ್ಲ.
ಯಾವಾಗ ಬರ್ತಾರೆ, ಬರ್ತಾರೆ, ಒಂದು ದಿವ್ಸ ಬಂದು ಹೋಗ್ಬಿಡ್ತಾರೆ, 10 ನಿಮಿಷ ಇರ್ತಾರೆ.
ಇಲ್ಲ, ಹಳ್ಳಿ ವಾತಾವರಣ ಭೇಟಿ ಅಂದಾಗ ರಾತ್ರಿ ಪೇಟೆ ಬಂದು ನಾವು ಕರ್ಜಿ ಒಬ್ರಿ.
ಬರೋದಿಲ್ಲ ಒಟ್ಟ.
ಇಲ್ಲೇ ಹೋಗ್ಬೇಕ್ರಿ.
ಹಾಂ.
ಯಾರು ಒಬ್ರು ಇಲ್ಲ, ಒಬ್ರು ಡಾಕ್ಟರ್ ಇಡಪ್ಲೆ ಮಾಡಿ.
ಇದೆಲ್ಲ ಬಿಲ್ಡಿಂಗ್ ದವಾಖಾನೆ?
ಒಬ್ರು ಡಾಕ್ಟರ್ಗಳು ಬರಲ್ರಿ ಸರ್. ಪೇಷಂಟ್ಗಳು ಯಾರು ಅಂತಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗೋದ್ರಿ.
ಬಂದ್ರೆ ಅಂಜಿಕೆ ಬರ್ತಾರೆ ಒಳಗ್ರಿ ಹಂಗೆ.
ಬರೋದೇ ಇಲ್ರಿ ಅವ್ರು ಒಟ್ಟ ರೀ.
ಸೈಲಿಗ್ತಾವ್ರಿ ಒಂದು ಆಂಬುಲೆನ್ಸ್ ಹೋಗೋ ಟೈಮ್.
ನೋಡ್ರಿ ಹಂಗಿದೆ. ನೋಡ್ರಿ, ಯಾರು ಬರೋದಿಲ್ಲ ರೀ.
ಡೆಲಿವರಿ ಪೇಷಂಟ್ ಇದ್ದು ಅಂದ್ರೆ ಸರ್ ಆಂಬುಲೆನ್ಸ್
10 ವರ್ಷ ಆಯ್ತು ರೀ, ಯಾರು ನರ್ಸ್ ಬರಲ್ಲ.
ಗಾಡಿ ಮೇಲೆ ಹೋಗ್ಬೇಕು.
ಬೀಳಕ್ಕೆ ಯಾರು ಬರೋದಿಲ್ಲ, ಯಾರು ಡಾಕ್ಟರ್ ಬರಲ್ಲ, ಯಾರು ಬರಲ್ಲ.
ಅವ್ರು ಯಾರೋ ಒಬ್ರು ಬರ್ತಾರೆ, ಒಂದ್ 5 ನಿಮಿಷ ಇರ್ತಾರೆ, ಹೋಗ್ಬಿಡ್ತಾರೆ.
ನೋಡಿ, ಒಂದು 5 ನಿಮಿಷ ಬರ್ತಾರೆ ಅಷ್ಟೇ ರೀ. ಬಂದ ಯಾರು ಬರೋದಿಲ್ಲ, ಏನಿಲ್ಲ ರೀ.
ಒಟ್ಟ ಯಾರು ಬರಲಿಲ್ಲ?
ಯಾರು ಬರಲ್ಲ ರೀ.
ಎಲ್ಲ ರೂಮ್ ಅವ, ಎಲ್ಲ ಅವ್ರು ಒಟ್ಟು ಪೂರ ಸಪ್ರೇಟ್ ಎಲ್ಲ ಬಾಗಿಲು ಎಲ್ಲ ಸಜ್ಜದ, ಯಾರೊಬ್ರು ಬರಲ್ಲ. ಹಿಂಗೆ ಕಂಪೌಂಡ್ ಅದ ರೀ ಇರ್ಲಿಕ್ಕೆ.
ನೋಡ್ರಿ.
ಕರೆಂಟ್ ಮೊದಲು ಮಾಡಿ ಎಲ್ಲ ಸಜ್ಜದ ರೀ.
ನೋಡ್ರಿ ಸರ್, ದವಾಖಾನೆ ಇದು.
ದವಾಖಾನೆ ರೀ.
ಒಂದು ಏನೋ ಡೆಲಿವರಿ ಪೇಷಂಟ್ ಮಾಡ್ಬೇಕು, ಯಾವ್ಯಾವ ಅವಸರ.
ನಮಗೊಂದು
ನಾಯಿ ಕೋಳಿ ಹೊಡ್ರಿ, ಮತ್ತೆ ಬಿಟ್ರಿ ಏನಿಲ್ಲ ರೀ.
ಯಾರು ನಾಯಿ?
ಬಂದಿರ್ತಾವ ಸರಿ, ಬಂದಿರ್ತಾವ.
ಬಂದವ್ರು ಇರ್ತಾರೆ, ಒಳಗೆ ಮೇಲೆ ಕಂಪೌಂಡ್ ಆಗ್ಬಿಡ್ತಾರೆ, ಎರಡು ಪೂರ.
ಅಲ್ಲ, ಕಣಿಗೆ ಇಟ್ಟರಲ್ಲ ಅಣ್ಣ, ಕಣಿಗೆ ಇಟ್ಟರು, ದನ ಕಟ್ಟಿರ ಇಲ್ಲಿ.
ಇಲ್ಲ ಸರ್, ಅವು ಮಳೆ ಬರಲ್ಲ, ಆಚೆ ಕಡೆ ಪೂರ ಫುಲ್ ಹತ್ರಕ್ಕೆ ಅದಕ್ಕೆ ಸರ್. ಅವ್ರು ತೆಗಿಯನ್ ತೆಗಿತಾರೆ, ಬಟ್ ಯಾರು ಬಂದ್ರೆ ತೆಗಿತಾರೆ ಅದ್ರಲ್ಲಿ.
ಅವ್ರು ಯಾರೋ ಲೇಡೀಸ್ ಬರ್ತಾರೆ, ಮನೋರು, 5 ನಿಮಿಷ ಇರ್ತಾರೆ, ಬಿಟ್ಟು ಹೋಗ್ಬಿಡ್ತಾರೆ.
ಇದು ನೋಡ್ರಿ.
ಒಳ್ಳೆ ವಾತಾವರಣ ಅದ, ಬರೋದಲ್ಲ ಬರೋದಿಲ್ರಿ.
ಇವೆಲ್ಲ ಬಂದ್ರೆ ಎಲ್ಲ ಇದಿರ್ತಾವ್ರಿ ನೋಡ್ರಿ.
ಸುಮಾರು 10 ವರ್ಷದಿಂದ ಅಲ್ಲಿ ಯಾರೂ ಸಿಬ್ಬಂದಿ ವಾಸ್ತವ್ಯ ಇಲ್ಲ. ಇದು ಗಂಭೀರವಾದ ವಿಷಯ. ಇದು ಎಲ್ಲೆಲ್ಲಿಗೆ ಬರ್ತದಂದ್ರೆ, ಫಸ್ಟ್ ಆಫ್ ಆಲ್ ಅಲ್ಲಿನ ಗ್ರಾಮ ಪಂಚಾಯತಿಗೆ ಇದು ಕಪ್ಪು ಚುಕ್ಕೆ. ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಏನು ಮಾಡ್ತಾ ಇದ್ದಾರೆ? ಇದು ಉಡಚಾಣ ಗ್ರಾಮ ಪಂಚಾಯತಿಗೆ ಬರ್ತದೆ. ಆರೋಗ್ಯ ಕೇಂದ್ರ ಇಲ್ಲಿ ಮಣ್ಣೂರಕ್ಕೆ ಬರ್ತದೆ. ಸ್ಥಳೀಯ ಅಧಿಕಾರಿಗಳು, ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯತಿ ಅಂದರೆ ಇವ್ರು ಏನು ಮಾಡ್ತಾ ಇದ್ದಾರೆ? ಹೋಗಲಿ, ತಾಲೂಕಾ ಆರೋಗ್ಯ ಅಧಿಕಾರಿಗಳೇ ಒಂದು ಒಳ್ಳೆ ಹೊಸ ವಾಹನವನ್ನು ಕೊಟ್ಟು ಸರ್ಕಾರ ಅದಕ್ಕೆ ಡೀಸೆಲ್ ಕೊಟ್ಟು, ಡ್ರೈವರ್ ಕೊಟ್ಟು, ಯಾತಕ್ಕೆ ಕಲಬುರಗಿಯಿಂದ ಅಫಜಲ್ಪುರಕ್ಕೆ ಹೋಗೋದು, ಅಫಜಲ್ಪುರದಿಂದ ಕಲಬುರಗಿ ಹೋಗೋದು. 10 ವರ್ಷಗಳವರೆಗೆ ಅಲ್ಲಿ ಕೆಲಸ ಯಾರು ಮಾಡಲಿಕ್ಕೆ ಆ ಕೇಂದ್ರ ಸ್ಥಾನದ ಇಲ್ಲ ಅಂದರೆ ಸರ್ಕಾರ ಸತ್ತು ಹೋಗಿದನಾ? ಏನ್ ಅರ್ಥ ಇದ್ರದ್ದು? ಎಷ್ಟು ದುಡ್ಡು ಖರ್ಚು ಮಾಡ್ತೀರಿ ಆರೋಗ್ಯಕ್ಕಾಗಿ? ಅಲ್ಲ ರೀ, ಸುಮಾರು 20-30 ವರ್ಷಗಳಿಂದ ಮಾಡಿರ್ತಕ್ಕಂಥ ಯೋಜನೆನೇ ಅನುಷ್ಠಾನಕ್ಕೆ ತರಲಾಗದ ನಾಮರ್ದರು ಹೊಸದೊಂದು ಯೋಜನೆ ಮಾಡಿದರೆ KKRDBರಿಂದ ಆರೋಗ್ಯ ಆವಿಷ್ಕಾರ. <laughs> ನಗು ಬರ್ತದೆ ನನಗೆ. ಆರೋಗ್ಯ ಆವಿಷ್ಕಾರನ ನಾಚಿಕೆ ಆಗಬೇಕು. ಹಿಂದಿದ್ದಿದ್ದನ್ನೇ ನಡೆಸಿಕೊಂಡು ಹೋಗೋದಕ್ಕೆ ಆಗದವರು ಹೊಸ ಯೋಜನೆ ಮಾಡ್ತೀರಂದ್ರೆ ಇದು ಜನರ ಕಣ್ಣಿಗೆ ಮಣ್ಣು ಹಾಕಲು, ಜನರ ಆರೋಗ್ಯ ಕೆಡಿಸ್ಲಿಕ್ಕೆ, ಜನರಿಗೆ ಅಪಚಾರ ಮಾಡಲಿಕ್ಕೆ ಅಂದರೂ ಕೂಡ ತಪ್ಪಾಗಲಾರದು. ಇವತ್ತು ನಾನು ಹೇಳ್ತೇನೆ, ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಬಹಳ ಕ್ರಿಯಾಶೀಲರು. ಯಾಕೆ ಇದು ಲೋಪ ಆಗ್ತಾ ಇದೆ? ಯಾಕೆ ಕಠಿಣ ಕ್ರಮ ಆಗ್ತಾ ಇಲ್ಲ? ಯಾರ್ಯಾರು ಸಿಬ್ಬಂದಿಗಳು ಎಲ್ಲೆಲ್ಲಿ ಇರ್ತಾರೆ, ಏನೇನು ಕೆಲಸ ಮಾಡ್ತಾರೆ ನೋಡೋದಕ್ಕೆ ಆಗದೇ ಇದ್ದರೆ ಈ ಎಲ್ಲ ಅಧಿಕಾರದ ಹಂಚಿಕೆ ಎದಕ್ಕೆ ಬೇಕು? ತಾಲೂಕಾ ಅಧಿಕಾರಿಗಳು ಯಾಕೆ ಬೇಕು? ಜಿಲ್ಲೆಯಲ್ಲಿ ಜಿಲ್ಲಾ ಅಧಿಕಾರಿಗಳು ಯಾಕೆ ಬೇಕು? ಮೇಲಾಗಿ ಜಿಲ್ಲಾ ಪಂಚಾಯತಿ CEO ಸಾಹೇಬ್ರು ಎದಕ್ಕೆ ಬೇಕು? 10 ವರ್ಷ ಅಲ್ಲಿ ಸಿಬ್ಬಂದಿ ಇಲ್ಲ ಅಂತ ಹೇಳ್ತಾರೆ ಜನ. ನೋಡ್ರಿ, ನೀವು ಯಾವಾಗ ಇನ್ನೊಂದು ಯಾವಾಗ ಕೇಳಿದ್ರು ಕೂಡ online meeting, CS meeting, DC meeting. ಮತ್ತು ಮೀಟಿಂಗೇ ಮಾಡ್ಬೇಕಾದ್ರೆ ಇವೆಲ್ಲ ನೋಡೋರು ಯಾರು? ಇದಕ್ಕೇನು ಉತ್ತರ ಕೊಡ್ತೀರಿ? ಇದು ಒಂದು ವೇಳೆ ಹಾಗೆ ಬಿಟ್ಟರೆ ಜನಾನೇ ಬೀದಿಗಿಳಿದು ಹೋರಾಟನ ಮಾಡಬಹುದು, ನಿಮಗೆ ತಕ್ಕ ಉತ್ತರನ ಕೊಡಬಹುದು. ನಿಂಬಲ್ಲಿ ಕಳಕಳಿ ಇದ್ದರೆ, ಕಾರ್ಯದಕ್ಷತೆ ಇದ್ದರೆ, ಇದು ಶಾಂಪಲ್ ಒಂದೇ, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಸಬ್ ಸೆಂಟರ್ಗಳ ಸರ್ವೆ ಮಾಡಿಸಿ, ಯಾರ್ಯಾರು ಎಲ್ಲೆಲ್ಲಿ ಕೆಲಸ ನಿರ್ವಹಿಸ್ತಾರೆ ಅವರಿಗೆ ಪ್ರಶಸ್ತಿ ಕೊಡಿ, ಯಾರು ನಿರ್ವಹಿಸುವುದಿಲ್ಲ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಿ. ಇಲ್ಲವೆಂದರೆ ನಿಮ್ಮ ಇಲಾಖೆಯಲ್ಲಿ ನ್ಯಾಯವಿಲ್ಲ, ಅಧಿಕಾರಿಗಳ ದಕ್ಷತೆ ಇಲ್ಲ, ಮುಂದೆ ನೀವು ಏನು ಮಾಡ್ತೀರಿ ಅಂತಕ್ಕಂಥ ವಿಷಯ ಜನನೇ ನಿರ್ಣಯಕ್ಕೆ ಬಂದರೆ ತಪ್ಪಾಗಲಾರದು. ಆದ್ದರಿಂದ ಒಂದು ಮನವಿ, ಯಾಕಂದ್ರೆ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್ ಅವರು ಒಳ್ಳೆಯ ಕ್ರಿಯಾಶೀಲ ಅಧಿಕಾರಿ, ಅವರು ಖಂಡಿತ ಜಿಲ್ಲೆಯ ಎಲ್ಲ ಸಬ್ ಸೆಂಟರ್ಗಳನ್ನು ಸರ್ವೆ ಮಾಡಿಸಿ ಒಳ್ಳೆಯವರಿಗೆ ಪ್ರಶಸ್ತಿ, ಕೆಲಸ ಮಾಡಿದವರಿಗೆ ಕಠಿಣ ಸಜೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನ, ಶಿಕ್ಷೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.